ಮಾಡಿದ ಭೂಮಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು. ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ಯಾವುದೋ ಸಿನಿಮಾ ಹಂಚಿಕೆದಾರ ಇದ್ದೆ. ಅಲ್ಲಿ ನನಗೆ ಅದು ಎಂಥದ್ದು ಎಸ್ ಐ ಟಿ ಮಾಡಿಬಿಟ್ರಲ್ಲ, ಅದೇನೋ ನಾನು ಒತ್ತುವರಿ ಮಾಡಿದ್ದೀನಿ ಅಂತ ಹೇಳಿ ಒಂದು ದಿವಸ ಐದು ಜೆ ಸಿ ಬಿ ತಂತಾರೆ ಎಲ್ಲ ಹೊಡೆದಾಕೋದಕ್ಕೆ. ನಾಲ್ಕು ಎಕರೆಯನ್ನು ಒತ್ತುವರಿ ಮಾಡಿದ್ದೀನಿ ಅಂತ. ನನಗಿನ್ನೂ ನಾಲ್ಕು ಎಕರೆ ಖರೀದಿ ಮಾಡಿದ್ದೀನಲ್ಲ ಭೂಮಿ, ನನ್ನ ಹತ್ರ ಪತ್ರ ಇದೆಯಲ್ಲ, ಅದಕ್ಕಿನ್ನೂ ನಾಲ್ಕು ಎಕರೆ ಶಾರ್ಟೇಜ್ ಇದೆ ಅಲ್ಲಿ. ನನಗೆ ಏನೇನು ಹಿಂಸೆ ಕೊಟ್ಟಿದ್ದೀರಿ, ಯಾವ ಥರ ಹಿಂಸೆ ಕೊಟ್ಟು? ನಾನು ಅರಣ್ಯ ಭೂಮಿ ತಗೊಂಡಿಲ್ಲ. ಎಷ್ಟು ತಿಂಗಳಿಂದ ನಡೀತಾ ಇದೆ, ದಿನ ಕೋರ್ಟಲ್ಲಿದ್ದ ಇದ್ದೀನಿ ನಾನು. ಅದು ನೀವು ಮಾಡಿಸಿದ್ದೀರಾ ಆಗಿದ್ರೆ ಸಿದ್ದರಾಮಯ್ಯನಿಗೆ ಹೇಳಿ. ಎಸ್ ಐ ಟಿ ಮೊದಲನೇ ಬಾರಿಗೆ, ಅದೇನು ಈ ರಾಜ್ಯದಲ್ಲಿ ಎಸ್ ಐ ಟಿ ಅದೇನು ಭಾಳ ಫೇಮಸ್ ಅದು. ಪ್ರಥಮ ಬಾರಿಗೆ ನಾನು ಸ್ವಂತ ಬೆವರು ಸುರಿಸಿ ಸಂಪಾದನೆ ಮಾಡ್ತಾನೆ, ಇವ್ರ ಥರ ದಗಲ್ ಹಗಲ್ ದರೋಡೆ ಮಾಡಿ ಹಣ ಇಟ್ಕೊಂಡು ಕೆ ಜಮೀನು ತಗೊಂಡಿದ್ದಲ್ಲ ಅದು. ಚಿತ್ರದ ಹಂಚಿಕೆದಾರನಾಗಿ ಪ್ರತಿನಿತ್ಯ ಅಲ್ಲಿ ಏನು ಕಲೆಕ್ಷನ್ ಬರೋದು ತಂದು ಒಂದು ರೈತರ ಮಕ್ಕಳು ನಾವು ರೈತರ ಭೂಮಿ ಇಟ್ಕೋಬೇಕು ಅಂತೇಳಿ ಪ್ರಾಮಾಣಿಕವಾಗಿ ತಗೊಂಡು ಭೂಮಿನ ನನಗೆ ಎಷ್ಟು ಹಿಂಸೆ ಕೊಟ್ಟಿದ್ದೀರಿ ಈಗ. ನಾನಾಗಂತ ಹೇಳಿದ್ದೀನ ಇವರು ಇಲ್ಲಿಯವರೆಗೆ ಕೋರ್ಟ್ ಇದೆ, ಕಾನೂನಿದೆ, ನಡೀತದೆ ಚರ್ಚೆ. ಇಲ್ಲಿ ನೀವು ಮಾಡಿರೋದೇನು? ಎಷ್ಟೆಷ್ಟು ಕೊಡಬಲ್ಲೆ ಈ ಸರ್ಕಾರದ ಮಂತ್ರಿಗಳವರೆಲ್ಲ ಯಾರ್ಯಾರು ಏನು ಮಾಡಿ ಎಷ್ಟು ಕೆರೆ ನುಂಗವ್ರೆ, ಯಾರ್ಯಾರು ಭೂಮಿಗಳನ್ನ ಲಪಟಾಯಿಸವ್ರೆ, ಟನ್ಗಟ್ಟಲೆ ಕೊಡ್ತೀನಿ, ಬಟ್ ಕೊಟ್ಟರು ಉಪಯೋಗ ಬರಲ್ಲ. ನಾನೀಗಾಗಲೇ ಎರಡು ಸಾವಿರದ ಒಂಬತ್ತು ಒಂಬತ್ತರಿಂದ ಹದಿಮೂರರ ಸರ್ಕಾರದಲ್ಲಿ ಹೋರಾಟ ಮಾಡೋದಲ್ಲ, ಎಂತೆಂಥ ದಾಖಲೆ ಕೊಟ್ಟೆ, ಏನಾದರೂ ಅದಕ್ಕೆ ತಾರ್ಕಿಕ ತಗೊಂಡೋಗಕ್ಕಾಯ್ತಾ ಈ ದೇಶದಲ್ಲಿ? ಇದು ನನಗಾಗಿರೋ ಅನುಭವ. ಅದರಿಂದ ಇಲ್ಲಿ ನಿಮ್ಮ ಸ್ವಾರ್ಥಕ್ಕೆ ರೈತರನ್ನು ಉಪಯೋಗ ಮಾಡ್ಕೋಬೇಡಿ. ನಾನೀಗ ಅಯ್ಯೋ ನನ್ನ ಭೂಮಿ ಲಪ್ಟಾಯಿಸ್ತಾವ್ರಪ್ಪ ಬನ್ನಿ ನನ್ನ ಬೆಳೆಸಿರೋರು ಅಂತೇಳಿ ಜನ ಕರ್ಕೊಂಡು ನಿಲ್ಲಿಸ್ಕೊಂಡು ನಾವತ್ತು ತಂದಿರಲ್ಲ ಐದು ಆರು ಜೆ ಸಿ ಬಿಗಳನ್ನ ಕೂತಾಕಂಗೆ. ಇವ್ರಿಗೆ ಇವ್ರಿಗೂ ನನಗೂ ಇರೋ ವ್ಯತ್ಯಾಸ ಇದು. ಕೆಲವರು ದುಡ್ಡಿದೆ ಕೊಂಡ್ಕತ್ತಾರೆ ಬೇಕಾದ ಸಂಸ್ಥೆನ, ಅದ್ರಲ್ಲಿ ಭಾಳ ಎಕ್ಸ್ಪೀರಿಯನ್ಸ್ ಅನುಭವಿಸ್ತಿದ್ದಾರೆ. ಅದರಿಂದ ಇವತ್ತು ಈ ಜಿಲ್ಲೆಯ ಸಮಸ್ಯೆಗೆ, ಈ ಜಿಲ್ಲೆಯ ರೈತರ ಜೊತೆ ಭಾಳ ದಿವಸ ನೀವು ಈ ರೀತಿ ಚೆಲ್ಲಾಟ ಆಡೋಕ್ಕಾಗಲ್ಲ, ಮೋಸ ಮಾಡಿ.
ಸರ್, ಈ ಎರಡು ವರ್ಷದಲ್ಲಿ ಖಂಡಿತ ನೀರು ಕೊಟ್ಟೆ ಕೊಡ್ತೀವಿ ಅಂತ ಜಿಲ್ಲಾ ಉಸ್ತುವಾರಿ ಮತ್ತು ಶಾಸಕರೆಲ್ಲ ಸವಾಲು ಮಾಡಿದ್ರು.
ಎಷ್ಟು ವರ್ಷದಿಂದ ಹೇಳಿದ್ರು? ಎರಡು ವರ್ಷ, ಒಂದು ವರ್ಷ, ಕಳೆದ ಜೂನಲ್ಲೇ ಕೊಡ್ತೀವಿ ಅಂದ್ರಲ್ವಾ?
ಈಗ ಡೆಡ್ಲೈನ್ ಇಪ್ಪತ್ತೇಳರೊಳಗಡೆ ಬಿಡುಗಡೆ.
ಈಗ ಯಾವಾಗ ಕೊಡ್ತಾರಂತೆ? ನನಗೆ ಗೊತ್ತಲ್ಲಿ ಡೆಡ್ಲೈನು ಏನಾಗುತ್ತೆ ಅಂತ. ಅಲ್ಲಿ ಏನಿದೆ ವಾಸ್ತವಾಂಶ? ಯಾರಾದರೂ ನಿಮ್ಮ ಇಲ್ಲಿ ಟೆಕ್ನಿಷಿಯನ್ ಇವರಿದ್ದರೆ, ಇಂಜಿನಿಯರ್ಸು, ಇಲ್ಲಿಂದ ಕಳಿಸಿ ಏನಾಗಿದೆ ಅಂತ. ಇವತ್ತು ನಾನು ಈ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡೋದು, ನೀವು ಕೊಳಚೆ ನೀರೇನು ಕೊಡ್ತಾ ಇದ್ದೀರಿ, ಮೊದಲು ಅದನ್ನು ಟರ್ಷಿಯರಿ ಪ್ಲಾಂಟ್ ಆಗ್ತಕ್ಕಂಥದ್ದಕ್ಕೆ ದುಡ್ಡು ಎಲ್ಲೆಲ್ಲ ರೂಟಿಗೆ ಸುರಂಗ ಮಾರ್ಗ ತೋಡಕ್ಕೆ ಹದಿನೆಂಟು ಸಾವಿರ ಕೊಡ್ತೀವಿ ಅಂತೀರಿ, ಒಂದು ಲಕ್ಷ ಖರ್ಚು ಮಾಡ್ತೀವಿ ಅಂತೀರಿ. ಇಲ್ಲಿ ಇಲ್ಲಿ ಟರ್ಷಿಯರಿ ಪ್ಲಾಂಟ್ಗೆ ಎಷ್ಟು ಖರ್ಚಾಗ್ಬೋದು? ಅದು ಮಾಡಿ.
ಒಂದೂವರೆ ಸಾವಿರ ಕೋಟಿ.
ಅಲ್ಲ ಸರ್, ಈಗ ಕೃಷ್ಣಾ ನದಿದು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಹ್ಮ್ ನಾನು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ, ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ.
ನೀವು ಕೇಂದ್ರ ನೀವು ಕೇಂದ್ರ ನಮ್ಮಲ್ಲಿ ಡಿಮ್ಯಾಂಡ್ ಮಾಡ್ತೀವಿ ಸರ್, ನೀವು ಕೇಂದ್ರದಲ್ಲಿ ಇದ್ದೀರ.
ಕೃಷ್ಣಾ ನದಿದು ನೀರನ್ನು ಇಲ್ಲಿಗೆ ತರಕ್ಕೆ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ಇದು ಕೃಷ್ಣಾ ಬೇಸಿನಲ್ಲಿ ಇಲ್ಲ.
ಸರ್, ಇದೆಯಾ ಸರ್?
ನಮ್ಮ
ಇದೆ
ಇದು
ಪಾಲಿದೆಯಲ್ಲ ಸರ್, ನಮ್ಮ
ಸರ್, ಇದೆ.
ಮನವಿ ಮಾಡಿ
ಪಾಲು, ನಮ್ಮ ಪಾಲಿದೆ ಸರ್,
ಕೃಷ್ಣಾ ಬೇಸಿನಲ್ಲಿ ಇದೆ ಸರ್.
ಸಂಪೂರ್ಣ ಇಲ್ಲಣ್ಣ.
ನಮ್ಮ ಪಾಲಿದೆ ಸರ್.
ಪೆನ್ನಾರ್ ಪೆನ್ನಾರ್
ಸರ್, ಬಿ ಸ್ಕೀಮ್ ಅಲ್ಲಿ ಇದೆ ಸರ್, ಸ್ಕೀಮ್ ಅಲ್ಲಿ ಇದೆ ಸರ್.
ಪೆನ್ನಾರ್ ಪೆನ್ನಾರ್ ಈಗ ಪೆನ್ನಾರ್ದು ಈಗ ಚರ್ಚೆ ಆಗ್ತಿದೆ. ಪೆನ್ನಾರಿಂದ ಎಷ್ಟು ನೀರು ಹಂಚಿಕೆ ಆಗುತ್ತೆ ನಮ್ಗಿನ್ನೂ ಗೊತ್ತಿಲ್ಲ.
ಈ ಸ್ಕೀಮಲ್ಲಿ
ಈಗ
ಸರ್, ಎಂಟು ಟಿ ಎಂ ಸಿ ಅಂತ ಹೇಳಿ ಆಲ್ರೆಡಿ ಅದ್ರಲ್ಲಿ ಇದೆ, ಬಿ ಸ್ಕೀಮ್ ಅಲ್ಲಿ ಇದೆ.
ಅದು ಹಿಂದೆ ಇದೆ, ಆದರೆ ಇತ್ತೀಚೆಗೆ ನದಿ ಲಿಂಕ್ನ ಒಂದು ಯೋಜನೆ ಅಂತೇಳಿ ಘೋಷಣೆ ಮಾಡಿದ್ರಲ್ಲ,
ಇಂಟರ್ಲಿಂಕ್ ಇಂಟರ್ಲಿಂಕ್.
ನದಿ ಜೋಡಣೆ.
ಇಂಟರ್ಲಿಂಕ್ದು, ಅದರಲ್ಲಿ ಅದು ತರಲಿಲ್ಲ ಇಂಟರ್ಲಿಂಕ್ನಲ್ಲಿ. ಅದರಿಂದ ಇದು ಒಂದು ಮನವಿ ಮುಖಾಂತರವೇ ಒಂದು ವಿಶ್ವಾಸದಲ್ಲಿ ಇವತ್ತು ನಾವು ತರಲಿಕ್ಕೆ ಅವಕಾಶ ಎಲ್ಲಿದೆ ಅಂದರೆ, ಪೆನ್ನಾರ್ದಿಗೆ ನಾಳೆ ಬೆಳಗ್ಗೆ ತೀರ್ಮಾನ ಆಗಲ್ಲ. ಹಂಚಿಕೆ ಈಗ ಮತ್ತೆ ನಾವು ಕೇಳಿದ್ರು ಟೈಮ್ ತಗೊಳತ್ತೆ. ಆ ಹಿನ್ನೆಲೆ ಒಳಗೆ ಇದಕ್ಕೆ ನಾವು ಏನೋ ಒಂದು ಮಾಡ್ಲಿಕ್ಕೆ ಸಾಧ್ಯವ ಅಂತೇಳಿ ಒಂದು ಎಫರ್ಟ್ ಆಗ್ತಾ ಇದೆ.
ಸರ್ ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಸರ್ ಮಂಡ್ಯದಲ್ಲಿ ಕೆಲವೊಂದು ಕ್ಷೇತ್ರಗಳನ್ನ ನೀವು ಮೈತ್ರಿನಲ್ಲಿ ಇದು ಮಾಡಿದ್ರೆ ಕೋಲಾರ ಕೂಡ ಅದ್ರಲ್ಲಿ ಇದೆಯಾ ಆಪ್ಷನ್?
ಹಾಂ, ಅದೆಲ್ಲ ಈಗ ಈಗ ಮಾಧ್ಯಮದಲ್ಲಿ ಕೆಲವು ವ್ಯಕ್ತಿಗಳು ಚರ್ಚೆ ಮಾಡೋದು, ನಾನು ಯಾತಕ್ಕೆ ಅದನ್ನ
ಅಲ್ಲ ಸರ್, ಈಗ ಅದೇ ಬೆಳವಣಿಗೆ ಕೋಲಾರದಲ್ಲಿ ಕೂಡ ಆಗ್ತಾ ಇದೆ ಮಾಲೂರು,
ಅಲ್ಲ ಅಲ್ಲ, ನಾನು ಪ್ರಶ್ನೆ
ಸರ್, ಈಗ ಎನ್ ಡಿ ಎ ಟಿಕೆಟ್ಗಳಿಗೆ
ಅದೇ ಬೆಳವಣಿಗೆ ಕೋಲಾರದಲ್ಲಿ ಕೂಡ ಆಗ್ತಾ ಇದೆ ಅಂತ ಸರ್.
ನೋಡಿ, ಇದು ಈ ಮೈತ್ರಿ ಮೈತ್ರಿಗೆ ಸಂಬಂಧಪಟ್ಟಾಗೆ ಇಲ್ಲಿ ಲೋಕಲ್ಗಳಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಯಾರು ಚರ್ಚೆ ಮಾಡಿದ್ರು ಅದು ಅಂತಿಮ ಅಲ್ಲ.
ಈಗ ಮಾಲೂರು.
ಇನ್ನು ಸೀಟಿನ ಹಂಚಿಕೆ ವಿಷಯದಲ್ಲಿ ಚರ್ಚೆಗಳೇ ಪ್ರಾರಂಭ ಆಗಿಲ್ಲ.
ಅಲ್ಲ ಸರ್, ನಾನು
ಕೆಲವರು ವೈಯಕ್ತಿಕವಾಗಿ ಮಾತಾಡ್ಬೋದು.
ನನ್ನ ಪ್ರಶ್ನೆ ಏನಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಕೋಲಾರ ಕೇಳಿದ್ವಿ, ಈಗ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕೇಳೋ ಸಾಧ್ಯತೆ ಇದೆಯಾ?
ಏನು ಹೇಳಿ, ಆ ಸಮಯ ಬಂದಾಗ ಚುನಾವಣೆಗಳ ಸಮಯದಲ್ಲಿ ಏನೇನು ತೀರ್ಮಾನಗಳು ಮಾಡಬೇಕು, ಒಂದು ಮುಕ್ತವಾದಂಥ ರೀತಿಯಲ್ಲಿ ಪರಸ್ಪರ ಒಂದು ಹೊಂದಾಣಿಕೆಯಲ್ಲೇ ಮಾಡ್ತೀವಿ. ಯಾವುದೇ ರೀತಿ ಗೊಂದಲಕ್ಕೆ ಅವಕಾಶ ಕೊಡೋದು.
ಮತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ನಿಮ್ಮ ಅಷ್ಟಕ್ಕೆ ಹೋಗ್ಬೋದು ಅಂತ ನೀವು ಒಂದು ದೇವೇಗೌಡರು ಹೇಳಿದ್ರು.
ದೇವೇಗೌಡರು ಹೇಳಲಿಕ್ಕೆ ಬೇರೆ ಒಂದು ಅರ್ಥ ಹೇಳಿದ್ದಾರೆ.
ಅದರ ಬಗ್ಗೆ ಇನ್ನೂ ಯಾವುದು ಚರ್ಚೆಗಳು ಬಂದಿಲ್ಲ. ಚುನಾವಣೆಯ ಒಂದು ದಿನಾಂಕಗಳ ಘೋಷಣೆ ಆದಾಗ ಇದ್ರ ಬಗ್ಗೆ ಹೈಕಮಾಂಡ್ನಲ್ಲಿ ಚರ್ಚೆಗಳು ಮಾಡ್ತಾರೆ. ಅಲ್ಲಿ ಏನು ತೀರ್ಮಾನ ಮಾಡಬೇಕು ಅನ್ನೋದನ್ನ ಕೂತು ಯೋಚನೆ ಮಾಡ್ತೀವಿ. ಯಾಕೆಂದರೆ ಇಲ್ಲಿ ಬೇ ಇರ್ತಕ್ಕಂಥದ್ದು ನಮ್ಮ ಮೊದಲನೇ ಆದ್ಯತೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿನೂ ಒಳಗೊಂಡಂತೆ ಇಂಥ ಒಂದು ಕೆಟ್ಟ ಭ್ರಷ್ಟ ಸರ್ಕಾರವನ್ನು ತೆಗೆದಾಕ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾವು ಯೋಚನೆ ಮಾಡಬೇಕಾಗಿರೋದು, ಟಾಪ್ ಪ್ರಿಯಾರಿಟಿ ಕೊಡಬೇಕಾಗಿರೋದು. ಆ ನಿಟ್ಟಲ್ಲಿ ಏನು ಮಾಡಬೇಕು ಅನ್ನೋದು ತೀರ್ಮಾನ ಮಾಡಬೇಕು.
ಸರ್, ವಿರೋಧ ಪಕ್ಷಗಳು ಸಮರ್ಥಕವಾಗಿ ಎದುರಿಸ್ತಾ ಇಲ್ಲ ಅನ್ನುವಂಥದ್ದು ಒಂದು ಚರ್ಚೆ ಸರ್. ನೀವಿರ್ಬೇಕಿತ್ತು ರಾಜ್ಯ ರಾಜಕಾರಣದಲ್ಲಿ.
ಈಗ ವಿರೋಧ ಪಕ್ಷಗಳು ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಇದು ಬಂಡ್ ಸರ್ಕಾರ ಇದು. ಇವತ್ತು ಹಲವಾರು ರೀತಿಯ ದರೋಡೆ ಆದರೂ ಏನಾಗಿದೆ, ದಾಖಲೆ ಕೊಡಿ ದಾಖಲೆ ಕೊಡಿ ಅಂತ. ಏನು ದಾಖಲೆ ಕೊಡ್ತೀರಿ, ಎಷ್ಟು ದಾಖಲೆ ಕೊಡ್ತೀರಿ? ದಾಖಲೆ ಕೊಡಿ ದಾಖಲೆ ಕೊಡಿ ಅಂದರೆ ಈಗ ಇವರು ಹಿಂದಿನ ಬಿ ಜೆ ಪಿ ಸರ್ಕಾರದ ಮೇಲೆ ನಲವತ್ತು ಪರ್ಸೆಂಟು ಅಂತೆಲ್ಲ ಎಲ್ಲ ಅಂಟಿಸಿದ್ರಲ್ಲ, ಬೇಸ್ ಕೆ ಸಿ ಎಮ್ ಅಂತ, ಯಾವ ದಾಖಲೆ ಇಟ್ಕೊಂಡಿದ್ರು? ಬಂದ್ರಲ್ಲ ನೂರ ಮೂವತ್ತಾರು ಸೀಟ್ ತಗೊಂಡು. ಇದರಲ್ಲಿ ಓಲಿ ದುಡ್ಡು ಕೊಟ್ಟನು ಬಂದು ಹೇಳಲ್ಲ. ಇವತ್ತು ಕೊಟ್ಟಿರೋ ಯಾವುದೋ ಒಂದು ಅಟ್ಲೀಸ್ಟ್ ಒಂದು ಇಶ್ಯೂನಲ್ಲಾದರೂ ಒಂದು ದೊಡ್ಡ ಪ್ರಚಾರ ಬಂತು, ಹೇಳಿದ್ರು ಇಪ್ಪತ್ತೈದು ಲಕ್ಷ ತಗೊಂಡಿರೋದು ಹಿಡಿದ್ರು ರೆಡ್ ಹ್ಯಾಂಡಾಗಿ. ಮಂತ್ರಿಗಳ ಹೆಸರನ್ನೆಲ್ಲ ತಂದರು, ನನ್ನ ಹೆಸರು ಅವ್ನು ಯಾವನೋ ಹೇಳ್ತಾನೆ, ಹೇಳಿದ ತಕ್ಷಣ ನನಗೆ ಬಂದಂಗೆ ಅದು ಅಂತ ಹೇಳಿದ್ರೆ ಅಥವಾ ಉತ್ತರನ. ಹಿಂದೆ ಎಂತೆಂಥ ಪ್ರಕರಣದಲ್ಲಿ ಏನೇನು ತೀರ್ಮಾನಗಳಾಗವೆ ಹಲವಾರು ಬಾರಿ. ಅದರಿಂದ ಈ ಸರ್ಕಾರ ಬಂಡ ಸರ್ಕಾರ ಇದೆ. ನೀವು ಏನು ಹೇಳಿದ್ರು ನಾವು ಪರಿಶ್ಚಂದ್ರು ಅಂತಾರೆ, ಸತ್ಯವಂತರು ಅಂತಾರೆ, ಇದು ಇರ್ತಕ್ಕಂಥ.
ಸರ್, ಇನ್ನೊಂದು ಬ್ಯಾಲೆಟ್ ಪೇಪರ್ ತರ್ತಾರೆ ಸರ್, ಬ್ಯಾಲೆಟ್ ಪೇಪರ್.
ನಾನು ಆ ಬ್ಯಾಲೆಟ್ ಪೇಪರು ನಿಮ್ಮ ಇ ವಿ ಎಮ್ಮು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ. ಎರಡು ರಾಷ್ಟ್ರೀಯ ಪಕ್ಷಗಳು ಅವ್ರು ಭಾಳ ಅನುಭವ ಇದೆ ಅದರಲ್ಲಿ, ಅವ್ರು ನೋಡಿ ತೀರ್ಮಾನ ಮಾಡ್ತಾರೆ.
ಸರ್ ಸರ್ ಕ್ಯಾಬಿನೆಟ್ ಅಲ್ಲಿ ಸರ್ ಸರ್ ಕ್ಯಾಬಿನೆಟ್ ಅಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಸಾಲದ ಬಡ್ಡಿ ಮನ್ನಾ ಮಾಡಕ್ಕೆ ಕೊಟ್ಟಿದ್ದಾರೆ ಸರ್. ಈಗ ರಾಜ್ಯದಲ್ಲಿ ಸರ್ ಎರಡು ವರ್ಷದಿಂದ ಸುಮಾರು ಎರಡ್ ಸಾವಿರದ ಎಂಟುನೂರು ರೈತರು ಸತ್ತೋಗಿದ್ದಾರೆ. ಅವ್ರ ಸಾಲನು ಮನ್ನಾ ಮಾಡ್ತಾ ಇಲ್ಲ.
ಈಗ
ಇದೆಲ್ಲ ಒಂಥರ ಓಲೈಕೆ ಮಾಡ್ತಾ ಇಲ್ವಾ ಅಂತ ಸರ್.
ಈ ನಾನು ಒಂದು ಸಮಾಜಕ್ಕೆ ಅನುಕೂಲ ಮಾಡ್ತಿದ್ದಾರೆ ಅನ್ನೋ ವಿಷಯದಲ್ಲಿ ಟೀಕೆ ಮಾಡಲ್ಲ, ಇವರ ಜವಾಬ್ದಾರಿಯನ್ನು ಸಂಪೂರ್ಣ ನಿರ್ವಹಿಸಬೇಕು ಅನ್ನೋದನ್ನೇ ಹೇಳ್ತಾ ಇರೋದು ಯಾವುದೇ ಆದರೂ ನನ್ನ ಅಭಿಪ್ರಾಯದಲ್ಲಿ. ಇವತ್ತು ನಿಮ್ಮ ಅದು ಯಾವುದಪ್ಪ ವಾಲ್ಮೀಕಿ ನಿಗಮ ಎಂಬತ್ತು ಕೋಟಿ ಯಾವುದು ತಿಂದಿರೋದು ನಿಜ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ರು. ಏನು ಆಕ್ಷನ್ ತಗೊಂಡ್ರು? ಅಲ್ಲಿ ಯಾರನ್ನೋ ಅಧಿಕಾರಿ ಹಾಕಿದ್ರಲ್ಲ, ಕಾನೂನು ಬಾಹಿರವಾಗಿ ಹಾಕಿದ್ರು. ಆಮೇಲೆ ಏನೇ ನಡೆಸೋರೆ ಡಾಕ್ಯುಮೆಂಟ್ ಇದೆ, ಹೇಳಕ್ ಹೋದ್ರೆ ಒಂದು ಗಂಟೆ ಒಂದು ಗಂಟೆ ಬೇಕು ಅದನ್ನು.
ಸರ್, ಜಿಲ್ಲಾಧ್ಯಕ್ಷರಿಗೆ
ಸರ್ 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 ನರೇಗಾದು ಸರ್ ಸರ್
ರಾಗಿ ಖರೀದಿ ರಾಗಿ ಖರೀದಿ ರಾಗಿ ಖರೀದಿ.
ಬೆಂಗಳೂರಲ್ಲಿ ಮೀಟಿಂಗ್ ಇದೆ.
ನರೇಗಾ ನರೇಗಾದು ನಿನ್ನೆ ಸಿಎಂ ಕರೆ ಕೊಟ್ಟ ರೈತರಿಗೆ, ಎಲ್ಲ ಹೋರಾಟ ಇಳಿಬೇಕದು.
ಅದು ಅದು ಏನು ಕರೆ ಕೊಟ್ಟರು ಅದ್ರ ಬಗ್ಗೆ ಯಾರು ಸೀರಿಯಸ್ ಆಗಿ ತಗೊಳ್ಳಲ್ಲ. ಅದು ಒಂದು ಕಾರಣ ಅವ್ರಿಗಷ್ಟೇ. ಜನಗಳ ಜನಗಳ ದಾರಿ ತಪ್ಪಿಸ್ಲಿಕ್ಕೆ, ಅವರ ಮೈಂಡ್ ಬೇರೆ ಕಡೆ ಡೈವರ್ಟ್ ಮಾಡಲಿಕ್ಕೆ ಅದಿಟ್ಕೊಂಡು ಹೊರಟಿದ್ದಾರೆ. ಅದೇನದು ಉಪಯೋಗ ಬರಲ್ಲ. ಅದು
ರಾಗಿ ಖರೀದಿ ಆಗ್ತಾ ಇಲ್ಲ ಸರ್ ಕೇಂದ್ರಗಳ.
ಯಾವ ಖರೀದಿ ಮಾಡ್ತಾರೆ? ಬೇ ಬೇ ಇದು ನಿಮ್ಮ ಮೆಕ್ಕೆಜೋಳ ಖರೀದಿ ಮಾಡಿದ್ರ, ತೊಗರಿ ಖರೀದಿ ಮಾಡಿದ್ರ? ಎಲ್ಲದಕ್ಕೂ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ.
ಅಲ್ಲ, ಗೋಣಿ ಚೀಲ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ ರೀಸನ್ ಸರ್. ಒಂದು.
ಹ್ಮ್
ಸರ್, ಕೋಲಾರದಲ್ಲಿ ಪಕ್ಷ ಸಂಘಟನೆ ಬಹಳ ವೀಕ್ ಆಯಿತು ಅಂತ ಜಿಲ್ಲೆ ವ್ಯಾಪ್ತಿಯಲ್ಲಿ.
ಯಾವಾಗ ಈ ಕೋಲಾರ ಜಿಲ್ಲೆ ಮಾಲೂರಿನಲ್ಲಿ ಇರೋದು ಮೈನ್ ರೋಡ್ ಮಾಲೂರಿನಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.